ಚೆನ್ನಾಗಿದೆ ಎಲ್ಲ. ಕ್ರಶ್ ಹೊಸ ಮೂವಿ, ಹೊಸ ಹುಡುಗರು, ಹೊಸ ಹೀರೋಯಿನು, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ. ಎಲ್ಲ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡ್ಬೋದು. ಈಗಿನ ಜನ್ರೇಷನ್ ಸೂಪರ್ ಆಗಿ ಚೆನ್ನಾಗಿದೆ.
ಸರ್, ಮೂವಿ ಹೇಗಿದೆ?
ಸಿನಿಮಾ ತುಂಬ ಚೆನ್ನಾಗಿದೆ. ಎಲ್ಲ ಲವರ್ಸು ನೋಡಲೇಬೇಕು ಸಿನಿಮಾ. ಬಂದು ನೋಡಿ, ಸಪೋರ್ಟ್ ಮಾಡಿ. Thank you.
Sir, ಹೇಗಿತ್ತು?
100% ಚೆನ್ನಾಗಿದೆ. ಒಳ್ಳೆ ಕಾಲೇಜ್ ಸ್ಟೂಡೆಂಟ್ಗಳಿಗೆ ಮತ್ತು ಈಗಿನ ಜನ್ರೇಷನ್ಗೆ ಕರೆಕ್ಟಾಗಿದೆ. ಸೂಪರ್ ಡೈಲಾಗ್ ಎಲ್ಲ ಚೆನ್ನಾಗಿದೆ. ಆ ಹುಡುಗನ ಡೈಲಾಗ್ ಆಗಲಿ ಏನೇ ಆಗಲಿ ಪ್ರತಿಯೊಂದು ಸೂಪರ್ ಆಗಿದೆ. ಮತ್ತು ಹೆಂಗೆ ತಗೊಂಡೋಗಿದೆ ಸ್ಟಾರ್ಟಿಂಗು ಸ್ವಲ್ಪ ಬೋರ್ ಆಗುತ್ತೆ, ಬಟ್ ಕೊನೆಯಿಂದ ಸಖತ್ತಾಗಿದೆ. ಸಖತ್ ಇಂಟ್ರೆಸ್ಟ್ ಬರುತ್ತೆ ನೋಡೋದಕ್ಕೆ. ಎಷ್ಟು
ಸರ್ ಹೇಳಿ, ಸಿನಿಮಾ ಆಡಿಯನ್ಸ್ ಜೊತೆ ನೋಡಿದ್ರೆ ಹೇಗೆ ಅನಿಸ್ತು ಸರ್?
ಎಲ್ರಿಗೂ ನಮಸ್ಕಾರ. ಕ್ರಶ್ ಭಾವನೆಗಳ ತಿರುವಿನ ಸೇತುವೆ ಇವತ್ತು ರಿಲೀಸ್ ಆಗಿದೆ. ಒಂದು ಯಂಗ್ ಯೂತ್, ಕಾಲೇಜು ಮತ್ತು ಫ್ಯಾಮ್ಲಿಗೆ ತುಂಬ ಮನಸ್ಸಿಗೆ ಹತ್ತಿರ ಆಗುವಂಥ ಸಿನಿಮಾ. ಒಂದು ಒಬ್ಬ ಅಪ್ಪ ಮಗ, ತಾಯಿ ಮಗಳ ಭಾವನೆಗಳ ಒಳಗುವಂಥ ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆಲ್ಮೋಸ್ಟ್ 90% ಮನೋರಂಜನೆ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದ್ದಾರೆ ನಮ್ಮ ಡೈರೆಕ್ಟ್ರು. ಸೊ ಒಂದು 10% ಭಾವನೆ ಮೇಲೆ ಹೋಗುತ್ತೆ.
ಸರ್, ಹೇಗಿತ್ತು?
ಹೊಸಬ್ರು ಸಿನಿಮಾ ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ಸಪೋರ್ಟ್ ಮಾಡಿ.
ಸರ್, ಹೇಗಿತ್ತು?
ತುಂಬ ಚೆನ್ನಾಗಿದೆ. ಆಟದ ಬಿಟ್ಟರೆ ನೆಕ್ಸ್ಟ್ ಇದೇ ಇಷ್ಟ ಆಗಿದ್ದು. ದಯವಿಟ್ಟು ಎಲ್ಲರೂ ನೋಡಿ, ಸಪೋರ್ಟ್ ಮಾಡಿ. Thank you.
Sir, ಹೇಗಿತ್ತು?
ಚೆನ್ನಾಗಿದೆ, ಸೂಪರ್. ಕಾಮಿಡಿ ಮಾತ್ರ ಚೆನ್ನಾಗಿದೆ.
ಹೊಸಬ್ರದ್ದು ಮೂವಿ ತುಂಬ ಚೆನ್ನಾಗಿದೆ, ಎಲ್ಲರೂ ಸಪೋರ್ಟ್ ಮಾಡಿ.
ಅಂತ ಏನಿಲ್ಲ, ತುಂಬ ಚೆನ್ನಾಗಿದೆ, ಎಲ್ಲ ಸಪೋರ್ಟ್ ಮಾಡಿ.
ಸರ್, ಹೇಗಿತ್ತು?
Super madam.
ಸರಿ, ಏನು ಇಷ್ಟ ಆಯ್ತು?
Super madam.
Sir, ಹೇಗಿತ್ತು?
ಚೆನ್ನಾಗಿದೆ. ಸರ್, ಫಿಲಮ್ ಹೇಗಿದೆ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ಚೆನ್ನಾಗಿದೆ.
ಮೇಡಮ್, ಹೇಗಿತ್ತು?
ಸರ್, ಫಿಲಮ್ ಹೇಗಿದೆ?
ಚೆನ್ನಾಗಿದೆ, ಸೂಪರ್ ಆಗಿದೆ, ಬಂದು ನೋಡಿ.
ಹೇಗಿತ್ತು? ಏನು ಇಷ್ಟ ಆಯ್ತು ಹೇಳಿ.
ಚೆನ್ನಾಗಿದೆ, ಹೊಸ ಪ್ರಯತ್ನ, ಬಂದು ನೋಡಿ.
ಒಂದು ಹೊಸಬ್ರು ಬಂದಿದ್ದಾರೆ, ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. All the best.
ಒಳ್ಳೆ ಮೂವಿ, ಎಲ್ಲರೂ ನೋಡಿ.
ಸರ್, ಹೇಗಿತ್ತು?
ಸೂಪರ್ ಇದೆ ಮೂವಿ ಮಾತ್ರ, ಸಕ್ಕತ್ತಿದೆ. ಸಾಂಗ್ಸು ಮತ್ತು ಅವರ ಆ್ಯಕ್ಟಿಂಗು ಎಲ್ಲ ಇಂಪ್ರೂವ್ ಸಕ್ಕತ್ತಾಗಿದೆ ಮೂವಿ ಮಾತ್ರ. ಎಲ್ಲರಿಗೂ ಅದೇ ಹೊಸಬ್ರಿಗೆ ಟ್ಯಾಲೆಂಟಿಂಗೆ ಕೊಡ್ತಾ ಇಲ್ಲಿ ಡೈರೆಕ್ಟ್ರು ಪಾಪ ಅವ್ರು ನಂಬಿ ಒಳ್ಳೆ ದುಡ್ಡು ಹಾಕಿ ಮಾಡಿದ್ದಾರೆ. ಸೊ ಬೆಳೀಲಿ, ನಮ್ಮ ಕನ್ನಡಿಗರು ಬೆಳೀಲಿ, ಹೊಸಬ್ರು ಪ್ರತಿಭೆಗಳಿಗೆ ಅವಕಾಶ ಹಿಂಗೆ ಬರ್ತಿಲಿ. ಸೂಪರ್ ಮಾತ್ರ, ಮೂವಿ ಮಾತ್ರ ಚೆನ್ನಾಗಿದೆ. ಮತ್ತು ಥಿಯೇಟ್ರು ಸ್ವಲ್ಪ ಕಮ್ಮಿ ಕೊಟ್ಟಿದ್ದಾರೆ, ಸ್ವಲ್ಪ ಥಿಯೇಟ್ರು ಶೋಸ್ ಇನ್ನೊಂದೆರಡು ಚೆನ್ನಾಗಿ ಹಾಕಿದ್ರೆ ಚೆನ್ನಾಗಿರೋದು. So super, thank you so much.
Madam, movie ಏನು ಇಷ್ಟ ಆಯ್ತು?
ನನ್ನ ಫ್ರೆಂಡ್ಶಿಪ್ ಅಂತ ಮಾಡಿದ್ದಾಳೆ, ತುಂಬ ಇಷ್ಟ ಆಯಿತು. ಅವಳ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. Thank you.
ತುಂಬ ಚೆನ್ನಾಗಿದೆ ಮೂವಿ. ಈ ಸಿನಿಮಾ ನಾನು ಆ್ಯಕ್ಟ್ ಮಾಡಿದ್ದೀನಿ, ತುಂಬ ಖುಷಿ ಆಯಿತು. ಒಳ್ಳೆ ಟೀಮು ಮತ್ತು ಹೊಸ ಟೀಮ್ ಅಲ್ವಾ, ಎಲ್ಲರೂ ಬಂದು ಪ್ರೋತ್ಸಾಹ ಮಾಡಬೇಕು. ಕನ್ನಡಿಗರಿಗೆ ಎಲ್ರಿಗೂ ಹೇಳ್ತೀನಿ, ದಯವಿಟ್ಟು ಸಿನಿಮಾನ ಚಿತ್ರಮಂದಿರಕ್ಕೆ ಬಂದು ನೋಡಿ. Thank you.
ಇದರಲ್ಲಿ ಫೀಲು ಹೊಸದಾಗಿ ತೋರಿಸಿದ್ದಾರೆ, ಒಂದು ತಾಯಿ ಕಳ್ಕೊಂಡಿರೋದನ್ನು, ಆ ಲವ್ ಸೆಂಟಿಮೆಂಟು, ಅದ್ರ ಬಗ್ಗೆ ಹೇಳಿ.
ಹಾಂ ಸರ್, ಈಗ ಒಂದು ತಾಯಿನ ಕಳ್ಕೊಂಡು ಅವ್ರನ್ನ ಹುಡುಕೊಟ್ಟು ಅವ್ರ ಪ್ರೀತಿನ ತಾಯಿಗೋಸ್ಕರ ಕಳ್ಕೊಳಕ್ಕೆ ರೆಡಿ ಇದ್ದಾರೆ. ಸೊ ಅದು ಆ ಪ್ರೀತಿ ತುಂಬ ಇಂಪಾರ್ಟೆಂಟು. ಪ್ರತಿಯೊಬ್ಬರು ಹೆಣ್ಮಕ್ಳು ಅದನ್ನೇ ಬಯಸೋದು. ನಾವು ಹೆಣ್ಮಕ್ಳು ಹುಡುಗರ ಹತ್ರ ಏನು ಬಯಸ್ತೀವಿ ಅಂದರೆ ನಮ್ಮ ಖುಷಿಗಳನ್ನ ಅವ್ರು ಪೂರೈಸ್ಬೇಕು ಎಲ್ಲಾದರೂ. ಸೊ ಮಾಡಿದ್ದಾರೆ ಅದನ್ನು. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ. Thank you.
Nothing much sir, really nice movie.
ಸರಿ, ಏನು ಇಷ್ಟ ಆಯ್ತು?
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. ಮೂವಿ ಚೆನ್ನಾಗಿದೆ.
ಸಾಂಗ್ಸ್ ಎಲ್ಲ ಚೆನ್ನಾಗಿದೆ.
ಸಾಂಗ್ಸ್ ಪ್ರತಿಯೊಂದು ಚೆನ್ನಾಗಿದೆ.
ಮೊದಲ ಬಾರಿಗೆ ಮಾಡಿದ್ದಾರೆ ಡೈರೆಕ್ಟ್ರು, ಮೂವಿ ಚೆನ್ನಾಗಿದೆ. ಎಲ್ಲರೂ ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಬೆಳೆಸಿ ಉಳಿಸಿ ಅಂತ ಹೇಳಿ ಇಷ್ಟಪಡ್ತೀನಿ ಸರ್.
ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ ಅಂತ, ಕನ್ನಡ ಫಿಲಮ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ ಎಲ್ಲರಿಗೂ. Thank you.
Sir, ಹೇಗಿತ್ತು?
ಫಿಲಮ್ ತುಂಬ ಚೆನ್ನಾಗಿದೆ. ಫಸ್ಟ್ ಫಿಲಮ್ ಡೈರೆಕ್ಟರ್ದು, ಬಟ್ ತುಂಬ ಚೆನ್ನಾಗಿದೆ. ಎಲ್ಲೂ ಬೋರ್ ಆಗಲ್ಲ, ತುಂಬ ಫುಲ್ ಫಿಲಮ್ ನೋಡ್ಬೋದು. ಚೆನ್ನಾಗಿ ಎಲ್ಲ ಬಂದು ನೋಡಿ ಥಿಯೇಟ್ರ್.
ಸರ್,
ಚೆನ್ನಾಗಿದೆ.
ಮೇಡಮ್, ಚೆನ್ನಾಗಿದೆ ಸರ್.
ಚೆನ್ನಾಗಿದೆ, ಕಾಮಿಡಿ ಪಂಚ ಚೆನ್ನಾಗಿದೆ ಮೇಡಮ್. ಎಲ್ಲ ಚೆನ್ನಾಗಿದೆ. ರೈಟ್ ಬಂದು ನಮ್ಮ ಸ್ಟೂಡೆಂಟ್ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲೂ ಬೇರೆ ಎಲ್ಲೂ ಇದಾಗಲ್ಲ, ಬೇಜಾರಾಗಲ್ಲ, ಮೂವಿ ಚೆನ್ನಾಗಿದೆ.
ಮೂವಿ ತುಂಬ ಚೆನ್ನಾಗಿದೆ. ಮದರ್ ಸೆಂಟಿಮೆಂಟ್ ನಂಗೆ ಇಷ್ಟ.
ಸೂಪರ್ ಆಗಿದೆ, ನಮ್ಗೆ ಇಷ್ಟ ಆಯಿತು.
ಅಭಿಯವರ ಡೈರೆಕ್ಷನ್ನು ತುಂಬ ಚೆನ್ನಾಗಿದೆ. ಮೂವಿ ನೋಡ್ತಿದ್ರೆ ಇನ್ನೊಂದು ಸರಿ ನೋಡಬೇಕು ಅನಿಸುತ್ತೆ. ಅಪ್ಪ ಮಗನ ಸೆಂಟಿಮೆಂಟ್ ಆಗಿರ್ಬೋದು, ಅಮ್ಮ ಮಗನ ಸೆಂಟಿಮೆಂಟ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಸಮೇತ ಬಂದು ಮೂವಿನ ನೋಡ್ಬೋದು. 100 ಡೇಸ್ ಓಡಲೇಬೇಕು ಅನ್ನೋದು ನನ್ನ ಆಸೆ. ತುಂಬ ಚೆನ್ನಾಗೇ ಓಡುತ್ತೆ ಅನ್ನೋದೇ ಅಂದ್ಕೊಂಡಿದ್ದೀನಿ ನಾನು. Thank you.
Movie ಚೆನ್ನಾಗಿದೆ, ಕಾಮಿಡಿ ಇದೆ, ಫ್ಯಾಮಿಲಿ ಸ್ಟೋರಿ ಇದೆ. ನಂಗಂತೂ ತುಂಬ ಇಷ್ಟ ಆಯಿತು. ಯಾವ ಫಿಲಮ್ಗೂ ಏನು ಕಮ್ಮಿ ಇಲ್ಲ, ಓಡೇ ಓಡುತ್ತೆ 100 ಡೇಸ್.
ಮೇಡಮ್, ಹೇಗಿತ್ತು?
ಮೂವಿ ಚೆನ್ನಾಗಿದೆ ಮತ್ತೆಲ್ಲ ಹೊಸಬ್ರು ಹೀರೋ ಹೀರೋಯಿನ್ ತುಂಬ ಚೆನ್ನಾಗಿದೆ.
ಸರ್, ಹೇಗಿತ್ತು?
ಎಲ್ಲರೂ ಫಸ್ಟ್ ಟೈಮ್ ಟ್ರೈ ಮಾಡಿದ್ದಾರೆ. ಮೂವಿ ಚೆನ್ನಾಗಿ ಬಂದಿದೆ. ನಮಗಂತೂ ಕ್ರಶ್ ಆಗಿದೆ, ಜನಕ್ಕೆ ಕ್ರಶ್ ಆಗಬೇಕಷ್ಟೆ.
ಮೂವಿ ಹೇಗಿತ್ತು ಸರ್, ಹೇಳಿ.
ಸೂಪರ್ ಆಗಿದೆ, ಚೆನ್ನಾಗಿದೆ. ಎಲ್ಲ ನೋಡಿ, ಫ್ಯಾಮಿಲಿ ಸಮೇತ ಎಲ್ಲ ಬಂದು ನೋಡಿ ಆಶೀರ್ವಾದ ಮಾಡಬೇಕು ಅಂತ ಅನ್ಕೊತೀವಿ ನಾವು.
ಸರ್.
ಸರ್, ಹೇಳಿ.
ಮೂವಿ ಚೆನ್ನಾಗಿದೆ. ಕಂಪ್ಲೀಟ್ ಫ್ಯಾಮಿಲಿ ಎಂಟರ್ಟೈನರು ಆ್ಯಂಡ್ ಸ್ಟಾರ್ಟಿಂಗಿಂದ ಕೊನೆವರೆಗೂ ಒಂದು ಜಾಲಿಯಾಗಿ ಒಂದು ಎಂಟರ್ಟೈನಿಂಗ್ ಆಗಿ ತೊಗೊಂಡು ಹೋಗುತ್ತೆ. ಸೊ ಡೆಫಿನೆಟ್ ಆಗಿ ನಮ್ಮ ಸ್ನೇಹಿತ ಅಭಿ ಡೈರೆಕ್ಟ್ರು ತುಂಬ ಚೆನ್ನಾಗಿ ಮಾಡಿದ್ದಾನೆ. And I wish all the very best for the entire team. ತುಂಬ ಚೆನ್ನಾಗಿದೆ. ಡೆಫಿನೆಟ್ಲಿ ಎಲ್ಲ ಫ್ಯಾಮಿಲಿ ಕಂಪ್ಲೀಟ್ಲಿ ಇಷ್ಟಪಡುವಂಥ ಸಿನಿಮಾ. ಒಂದು ಒಳ್ಳೆ ಎಲ್ಲೂ ಕೂಡ ವಲ್ಗರಿಟಿ ಇಲ್ಲದೆ, ಆ ಒಂದು ಮಾಸ್ ಅಂತ ಇರುತ್ತಲ್ಲ, ಆ ಕಮರ್ಷಿಯಲ್ ಆಸ್ಪೆಕ್ಟ್ಸು ಆ ಥರದ್ದು ಇಲ್ಲದೆ ಒಂದು ಕ್ಲಾಸ್ ಆಗಿರೋಂಥ ಒಂದು ಸಿನಿಮಾ. ದಯವಿಟ್ಟು ಎಲ್ಲ ನೋಡಿ. Thank you so much.
ಹೇಳಿ ಮೇಡಮ್.
ಚೆನ್ನಾಗಿದೆ.
ಏನು ಇಷ್ಟ ಆಯಿತು?
ಎಲ್ಲ ಚೆನ್ನಾಗಿದೆ, ನೋಡ್ಬೋದು, ಕುತ್ಕೊಂಡು ಫ್ಯಾಮಿಲಿ ನೋಡೋವಂಥ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ. ಫುಲ್ ಸ್ಟೋರಿ ಚೆನ್ನಾಗಿದೆ, ಫುಲ್ ಇಂಟ್ರೆಸ್ಟಿಂದ ನೋಡ್ಬೋದು. ಆಲ್ಮೋಸ್ಟ್ ಸ್ಟೂಡೆಂಟ್ಸ್, ಚಿಕ್ಕವರಿಂದ ದೊಡ್ಡವ್ರ ತನಕ ಕೂಡ ನೋಡ್ಬೋದು.
ಸರ್ ಹೇಳಿ ಸರ್.
ಚೆನ್ನಾಗಿದೆ ಮೇಡಮ್ ಫಿಲಮು. ಹೊಸ ಟೀಮು, ಕನ್ನಡ ಫಿಲಮು ಬೆಳಿಬೇಕು, ಬಡವ್ರ ಮಕ್ಕಳು ಬೆಳಿಬೇಕು. ಸೂಪರ್ ಆಗಿದೆ. ಹೊಸ ಟೀಮು, ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲರೂ ಬಂದು ನೋಡ್ರಿ. ಚೆನ್ನಾಗಿದೆ ಮೇಡಮ್. ಓವರ್ ಆಲ್ ಪ್ರೆಸೆಂಟ್ ಇವಾಗ ಹೆಂಗೆ ಸಿಚುವೇಶನ್ನು ಪ್ರೆಸೆಂಟ್ ಏನಿದೆ ಅದು ತೋರಿಸಿದ್ದಾರೆ. ಚೆನ್ನಾಗಿದೆ ಮೇಡಮ್, ಸೂಪರ್.
ಹೊಸ ಟೀಮು ಚೆನ್ನಾಗಿದೆ, ಚೆನ್ನಾಗಿದೆ. ಎಲ್ಲರೂ ನೋಡ್ಬೇಕು, ಎಲ್ಲರೂ ನೋಡುತ್ತೆ ಪಿಕ್ಚರ್.
ಫಿಲಮ್ ಚೆನ್ನಾಗಿದೆ, ಸೂಪರ್ ಆಗಿದೆ. ಎಲ್ಲ ಥಿಯೇಟ್ರಿಗೆ ಬಂದು ನೋಡಿ, ಚೆನ್ನಾಗಿದೆ.
ಮೇಡಮ್.
ಚೆನ್ನಾಗಿದೆ.
ಮೂವಿ ತುಂಬ ಚೆನ್ನಾಗಿತ್ತು. ಕತೆ ನನಗೆ ಇಷ್ಟ ಆಯಿತು. ಸಾಂಗ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. All the best.
ತುಂಬ ಚೆನ್ನಾಗಿದೆ. ಡೈಲಾಗ್ ಎಲ್ಲ ಫಿಲಮ್ ಎಲ್ಲ ಸೂಪರ್.
ಫಿಲಮ್ ತುಂಬ ಚೆನ್ನಾಗಿದೆ, ಎಲ್ಲರೂ ಸಪೋರ್ಟ್ ಮಾಡಿ.
ತುಂಬ ಚೆನ್ನಾಗಿದೆ ಮತ್ತೆ ಕಾಲೇಜ್ ಹುಡುಗರು ನೋಡಿದ್ರೆ ಮತ್ತೆ ಮತ್ತೆ ನೋಡ್ತಾರೆ.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಹೇಗಿತ್ತು? ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಸರ್ ಹೇಳಿ.
ತುಂಬ ಚೆನ್ನಾಗಿದೆ. ಥಿಯೇಟ್ರಿಗೆ ಬಂದು ವಿಸಿಟ್ ಮಾಡಿ. ರೀಸೆಂಟಾಗಿ ಬಂದಿರೋ ಸಿನಿಮಾಗಿಂತನೂ ತುಂಬ ಚೆನ್ನಾಗಿದೆ.
ಒಳ್ಳೇದಾಗಲಿ, ಚೆನ್ನಾಗಿದೆ ಸಿನಿಮಾ. ಒಂದೊಳ್ಳೆ ಫ್ಯಾಮಿಲಿ ವ್ಯಾಲ್ಯೂಸ್ ಏನು ಅಂತ ತೋರಿಸಿದ್ದಾರೆ ಫಿಲಮಲ್ಲಿ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲೇ ಬಂದು ಸಿನಿಮಾ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇದು ಫಸ್ಟ್ ಮೂವಿ ಥರನೇ ಇಲ್ಲ, ತುಂಬ ಚೆನ್ನಾಗಿ ತೆಗಿತಾರೆ. ಅವ್ರ ಎಕ್ಸ್ಪೀರಿಯನ್ಸ್ ತುಂಬ ಕಾಣ್ತಿದೆ, ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ.
ತುಂಬ ಚೆನ್ನಾಗಿತ್ತು ಮೂವಿ ಮಾತ್ರ. ಎಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡಿ, ಸಪೋರ್ಟ್ ಮಾಡಿ ಕನ್ನಡ ಸಿನಿಮಾಕ್ಕೆ. ನಮ್ಮ ಹುಡುಗನಿಗೆ ಹೀರೋ ನೋಡಿ ಕ್ರಶ್ ಮೂವಿ ಕ್ರಶ್ ಆಗ್ಬಿಟ್ಟಿದೆ ಹೀರೋಯಿನ್ ಮೇಲೆ.
ಮೇಡಮ್ ಹೇಗಿದೆ?
ಸೂಪರ್ ಆಗಿತ್ತು ಫಿಲಮು, ಎಲ್ಲರೂ ಬಂದು ನೋಡಿ, ಸಪೋರ್ಟ್ ಮಾಡಿ.
ಸರ್ ಹೇಳಿ ಸರ್, ಫಿಲಮ್ ಹೇಗಿದೆ?
ಚೆನ್ನಾಗಿದೆ ಮೂವಿ, ಎಲ್ಲ ಲವರ್ಸ್ ನೋಡ್ಬೇಕಾಯ್ತು ಮೂವಿ. Thank you.
Cinema super ಆಗಿದೆ, ಎಲ್ಲರೂ ಬಂದು ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ. Thank you.
ಸರಿ, ಹೇಗಿತ್ತು?
ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಿ. ಒಂಥರ ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ ಇದೆ, ಎಲ್ಲರೂ ನೋಡಿ, ಚೆನ್ನಾಗಿದೆ, ಸಪೋರ್ಟ್ ಮಾಡಿ.
ತುಂಬ ಸೂಪರ್ ಆಗಿದೆ, ಫ್ಯಾಮಿಲಿ ಬಂದು ನೋಡಿ, ಸಪೋರ್ಟ್ ಮಾಡಿ. ಹೊಸ ತಂಡ. Comedy wise, story wise super, must watch.
ಚೆನ್ನಾಗಿತ್ತು. ಏನು ಇಷ್ಟ ಆಯ್ತು ಹೇಳಿ? ಪಿಕ್ಚರ್ ಚೆನ್ನಾಗಿದೆ, ಚೆನ್ನಾಗಿತ್ತು.
ತುಂಬ ಚೆನ್ನಾಗಿದೆ, ತುಂಬ ಹೊಸದಾಗಿದೆ, ಹೊಸಬರು ಮಾಡಿದ್ದಾರೆ, ಎಲ್ಲರೂ ಸಪೋರ್ಟ್ ಮಾಡಿ, ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಮೇಡಮ್, ತುಂಬ ಚೆನ್ನಾಗಿದೆ. ಬೆಳೆಯೋರು ಚಿನ್ನವರು ನಮ್ಮ ಹೀರೋ ಅವರು ಹೋಗಿದ್ದಾರೆ ಈಗ, ಚೆನ್ನಾಗಿ ಬೆಳೆಸ್ಬೇಕು ಅವ್ರನ್ನ. ನಮ್ಮ ಆಫೀಸರ್ ಇದ್ದಾರೆ, ಅವ್ರು ತುಂಬ ಚೆನ್ನಾಗಿ ಬೆಳೆಸ್ಬೇಕು. ತುಂಬ ಚೆನ್ನಾಗಿದೆ ಮೂವಿ, ಎಲ್ಲ ನೋಡ್ರಿ, ಸಪೋರ್ಟ್ ಮಾಡಿ. ಸಣ್ಣ ಸಿನಿಮಾ ಸ್ವಲ್ಪ ದೊಡ್ಡದಾಗಿ ನಿಮ್ಮ ಪ್ರಮೋಷನ್ ಮಾಡಿಕೊಡಿ ಅಂತ ಹೇಳ್ಕೊಡ್ತೀನಿ ma'am. Thank you ma'am, thank you.
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಮೇಡಮ್.
ಮೇಡಮ್ ಹೇಗಿದೆ?
ತುಂಬ ಚೆನ್ನಾಗಿದೆ.
ಮೇಡಮ್ ಹೇಗಿದೆ?
ಮೇಡಮ್, ಹೇಗಿದೆ?
ಸೂಪರ್ ಸರ್. ಕ್ರಶ್ ಹೀರೋಯಿನ್ ಮೇಲೆ ನಿಮ್ಗೆ ಎಲ್ಲರಿಗೂ ಕ್ರಶ್ ಆಗೇ ಆಗುತ್ತೆ. ವಿಸಿಟ್ ಮಾಡಿ, ಹೊಸ ಪ್ರತಿಭೆ ಸಪೋರ್ಟ್ ಮಾಡಿ, ಹೊಸ ಪ್ರತಿಭೆ ಸಪೋರ್ಟ್ ಮಾಡಿ ಮ್ಯಾಮ್. ತುಂಬಾ ಚೆನ್ನಾಗಿದೆ.
ಹೇಳಿ sir film.
Super movie sir, 100 days ಪಕ್ಕ. ಈ ಆ್ಯಕ್ಷನ್ ಟೈಮಲ್ಲಿ ಈ ಥರ ಲವ್ ಮೂವಿ ಬಂದರೆ ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು. ಎಲ್ಲರೂ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಸರ್. 100 ಡೇಸ್ ಪಕ್ಕ.
Super movie, super movie. ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆಗಳಾದ ಪ್ರತಿಭಾ ಸುಪ್ಪಿಮಠ್ ಹಾಗೂ ಇನ್ನೊಬ್ಬರ ಕಲಾವಿದರಂತ ಹೀರೋ ಹೀರೋಯಿನ್ ಅವರು ಉತ್ತರ ಕನ್ನಡದವರು. ಆಲ್ the best. ಚೆನ್ನಾಗಿ ಹುಬ್ಳಿ, ಧಾರವಾಡ, ಹುಬ್ಳಿ, ಉತ್ತರ ಕನ್ನಡ ಮಂದಿ ಚೆನ್ನಾಗಿ ನೋಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತೀವಿ. All the best.
ಸರಿಯಾಗಿದೆ film.
All the best ಇಡೀ ಟೀಮ್ಗೆ, ಆಲ್ the best.
ಚೆನ್ನಾಗಿದೆ ಸಿನಿಮಾ, ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ಹೀರೋ ಹೀರೋಯಿನ್ ಇಬ್ಬರು ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಆರ್ಟಿಸ್ಟು, ಸೀನಿಯರ್ ಆರ್ಟಿಸ್ಟು ಚೆನ್ನಾಗಿ ಮಾಡಿದ್ದಾರೆ. ಆಲ್ the best cinema.
ಸರಿ.
ತುಂಬ ಅದ್ಭುತವಾಗಿ ಬಂದಿದೆ ಸಿನಿಮಾ. ಹೀರೋಯಿನ್ನು ಅಂದರೆ ತಾಯಿ ಮತ್ತು ಮಗಳ ಒಂದು ಬಾಂಧವ್ಯ, ಮತ್ತು ಈ ಕಡೆ ತಂದೆ ಮತ್ತು ಮಗನ ಬಾಂಧವ್ಯನ ತುಂಬ ಅಚ್ಚುಕಟ್ಟಾಗಿ ಸಿನಿಮಾ ತೋರಿಸ್ಕೊಟ್ಟಿದ್ದಾರೆ. ಸೊ ಎಲ್ಲರೂ ಬಂದು ನೋಡಿ ಒಂದು ಸ್ವಲ್ಪ ಸಿನಿಮಾಗೆ ಪ್ರೋತ್ಸಾಹ ಮಾಡಬೇಕಂತ ಕೇಳ್ತೀನಿ.
ಒಂದು ಒಬ್ಬ ಅಪ್ಪ ಮಗ, ತಾಯಿ ಮಗಳ ಭಾವನೆಗಳ ಒಳಗುವಂಥ ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆ್ಯಂಡ್ ಆಲ್ಮೋಸ್ಟ್ 90% ಮನೋರಂಜನೆ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದ್ದಾರೆ ನಮ್ಮ ಡೈರೆಕ್ಟ್ರು. ಸೊ ಒಂದು 10% ಭಾವನೆ ಮೇಲೆ ಹೋಗುತ್ತೆ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ತಾವೆಲ್ಲರೂ ಸಿನಿಮಾ ನೋಡೋ ಮುಖಾಂತರ ನಮ್ಮ ಕ್ರಶ್ ಟೀಮ್ನ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ನೀವು ಹೇಳಿ.
ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. Thank you so much ಎಲ್ಲರೂ ಬಂದಿರೋದಕ್ಕೆ. ಫಸ್ಟ್ ಶೋ ಎಲ್ಲ ಆಡಿಯನ್ಸ್ ಜೊತೆ ನೋಡಿದ್ವಿ, ತುಂಬ ಎಂಟರ್ಟೈನಿಂಗ್ ಆಗಿದೆ, ತುಂಬ ನಕ್ಕಿದ್ದಾರೆ. ಸೊ ಎಲ್ಲರಿಗೂ ಹೇಳೋದಿಷ್ಟೇ, ಎಲ್ಲರೂ ಥಿಯೇಟ್ರಿಗೆ ಬಂದುಬಿಟ್ಟು ಸಪೋರ್ಟ್ ಮಾಡಿ ಯಂಗ್ ಟ್ಯಾಲೆಂಟ್ಸ್ನ. ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ, ಒಂದು ಒಳ್ಳೆ ಸ್ಟೋರಿ ಇದೆ, ತಾಯಿ ಮಗಳದ್ದು ಸಂಬಂಧ ಇದೆ, ಒಂದು ಕ್ರಶ್ ಸ್ಟೋರಿ ಇದೆ. ದಯವಿಟ್ಟು ಎಲ್ಲರೂ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ, ನಮ್ಮನ್ನೆಲ್ಲರನ್ನೂ ಸಪೋರ್ಟ್ ಮಾಡಿ. Thank you.
Crush ಅಂದ ತಕ್ಷಣನೇ ಬೇರೆ ಥರ ಒಂದು ಫೀಲ್ ಆಗುತ್ತೆ. ಜೊತೆಗೆ ತಾಯಿ ಸೆಂಟಿಮೆಂಟ್ ಇಟ್ಟಿದ್ದೀರಾ. ಆಡಿಯನ್ಸ್ ಏನು ಹೇಳಕ್ಕೆ ಇಷ್ಟಪಡ್ತಾರೆ? ಆಡಿಯನ್ಸ್ ಏನು ಹೇಳಕ್ಕೆ ಇಷ್ಟಪಡ್ತಾರೆ? ಕ್ರಶ್ ಅಂದ ತಕ್ಷಣನೇ ಬೇರೆ ಥರನೇ ಥಿಂಕ್ ಮಾಡಿ.
ಸರ್, ಆ್ಯಕ್ಚುಲಿ ನನ್ನ ಪ್ರಕಾರ ಕ್ರಶ್ ಅಂದರೆ ಒಂದು ಲೇಡಿ ಮೇಲೆ, ಒಂದು ಗರ್ಲ್ ಮೇಲೆ ಅಂತಲೇ ಅಲ್ಲ, ಒಂದು ಪ್ರಾಣಿ ಮೇಲೂ ಆಗ್ಬೋದು. ಇವಾಗ ಯಾವುದೋ ಒಂದು ಸುಂದರ ಪ್ಲೇಸ್ ನೋಡಿದ್ರೆ ಅದ್ರ ಮೇಲೆ ಕ್ರಶ್ ಆಗುತ್ತೆ. ಸೊ ಅದೊಂದು ನ್ಯಾಚುರಲ್ ಥಿಂಗ್ ಅದು ಆ್ಯಕ್ಚುಲಿ. ಸೊ ಹಾಗಾಗಿ ಕ್ರಶ್ ಅಂದರೆ ನನ್ನ ಪ್ರಕಾರ ಫಸ್ಟ್ ಟೈಮ್ ನೋಡಿ ಒಂದು ಅದ್ಭುತವಾಗಿರುವಂಥ ಒಂದು ವಸ್ತು ಆಗಲಿ, ಪ್ರಾಣಿ ಆಗಲಿ, ಒಂದು ಲೇಡಿ ಆಗಲಿ, ಸೊ ಆ ಒಂದು ಕಾರಣಕ್ಕೆ ಒಂದು ಸುಂದರ ನೋಟವೇ ಕ್ರಶ್. ಸೊ ಈ ಒಂದು ಸಿನಿಮಾದಲ್ಲಿ ಕ್ರಶ್ ಹೊರತು ತಾಯಿ ಮಗಳ ಒಂದು ವಾತ್ಸಲ್ಯ ಏನಿದೆಯಲ್ಲ, ಅದನ್ನು ತುಂಬ ಜಾಸ್ತಿ ಇದನ್ನು ಸೆಳೆದಿದ್ದಾರೆ. ಸೊ ಹಾಗಾಗಿ ಸಿನಿಮಾ ನೀವು ಕ್ರಶ್ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗೋದು what is it is all about ಅಂತ.
ಮೇಡಮ್, ನಿಮಗೆ ಹೇಗೆ ಅನ್ನಿಸ್ತದೆ ಕ್ರಶ್ ಅಂದ ತಕ್ಷಣನೇ?
ಕ್ರಶ್ ಅಂದ ತಕ್ಷಣನೇ, ಆ್ಯಕ್ಚುಲಿ ಎಲ್ಲರಿಗೂ ಕ್ರಶ್ ಅಂದ ತಕ್ಷಣ ಫಸ್ಟ್ ಬರೋದೇ ಒಂದು ಸ್ಮೈಲ್.
ಹಾಂ,
ಕ್ರಶ್ ಸ್ಟೋರಿ ಯಾವುದು ಫ್ಲಾಪ್ ಆಗಿರೋದು ಇಲ್ಲ ತನಕ ಯಾವುದು ಇಲ್ಲವೇ ಇಲ್ಲ. ಸೊ ನಮ್ಮ ಡೈರೆಕ್ಟರ್ ಸರ್ ಅಭಿ ಅವರು ತುಂಬ ಸ್ಮಾರ್ಟಾಗಿ ಒಂದು ಟ್ವಿಸ್ಟ್ ಇಟ್ಟಿದ್ದಾರೆ. ಟೈಟಲ್ ಇಟ್ಟಿರೋದು ಕ್ರಶ್, ಬಟ್ ಅದರಲ್ಲಿ ಇನ್ನೊಂದು ಮದರ್ ಸೆಂಟಿಮೆಂಟ್ ಕೂಡ ಇದೆ ಅದರಲ್ಲಿ. ಸೊ ನೀವು ಥಿಯೇಟ್ರಿಗೆ ಬಂದ್ರೇ ಅದ್ರಲ್ಲಿ ಗೊತ್ತಾಗೋದು ನಿಮ್ಗೆ ಕ್ರಶ್ ಸ್ಟೋರಿ ಇದೆಯಾ ಇಲ್ಲ ಅಮ್ಮಂದು ಮತ್ತು ಮಗಳದ್ದು ಸ್ಟೋರಿ ಇದೆಯಾ ಅಂತ ಹೇಳಿ. ಸೊ ಅದಕ್ಕೆ ಥಿಯೇಟ್ರಿಗೆ ಬಂದು ನೋಡಲೇಬೇಕು ಸಿನಿಮಾಗಳನ್ನ.
ಎಸ್, ಡೈರೆಕ್ಟ್ರು
ಇದು ಸಿನಿಮಾ ತುಂಬಾ ಚೆನ್ನಾಗಿದೆ. ಆದ್ರೆ ಜಾಸ್ತಿ ಮೇನ್ ಮೇನ್ ಥಿಯೇಟರ್ಗಳು, ದೊಡ್ಡ ಥಿಯೇಟರ್ಗಳಲ್ಲಿ, ಜಾಸ್ತಿ ಥಿಯೇಟರ್ಗಳಲ್ಲಿ ಇದಾಗಲಿಲ್ಲ ಅನ್ನೋದು ಒಂದು ಕೊರಗು, ಬಂದಿಲ್ಲ ಅನ್ನೋದು ಒಂದು ಕೊರಗು.
ಸರ್, ಏನಂದರೆ
ಬನ್ನಿ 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 ಬನ್ನಿ.
ಸರ್, ಏನಂದರೆ ನಾವೆಲ್ಲ ಹೊಸ ತಂಡ, ಸೊ ಜಾಸ್ತಿ ಸ್ಕ್ರೀನ್ ಕೊಟ್ಟಿಲ್ಲ. ಯಾಕಂದರೆ ಅದು ಫೈಟ್ ಮಾಡ್ತೀವಿ, ನೆನ್ನೆವರೆಗೂ ಫೈಟ್ ಮಾಡಿದ್ದೀವಿ. ಇದೆ ಕರ್ನಾಟಕ ಎಲ್ಲ ಕಡೆ ಮಲ್ಟಿಪ್ಲೆಕ್ಸ್ ಒಂದು 20 ಕೊಟ್ಟಿದ್ದಾರೆ, ಮತ್ತು ಥಿಯೇಟ್ರ್ ಒಂದು 30 ಕೊಟ್ಟಿದ್ದಾರೆ. ಟೋಟಲ್ ಒಂದು 50 ಸೆಂಟರ್ಗಳ ರಿಲೀಸ್ ಆಗಿದೆ. ಸೊ ಹೊಸ ತಂಡ, ನಾವು ಇನ್ನೂ ಜಾಸ್ತಿ ನಿರೀಕ್ಷೆ ಮಾಡ್ಕೊಂಡಿದ್ವಿ, ಬಟ್ ಅದಾಗಿಲ್ಲ. ಇನ್ಮೇಲೆ ಆಗುತ್ತೆ ಸರ್. ಈಗ ಆಡಿಯನ್ಸ್ ರೆಸ್ಪಾನ್ಸ್ ಏನಿದೆ, ಈಗ ಒಳ್ಳೆ ರೆಸ್ಪಾನ್ಸ್ ಇದೆ, ಈ ಥಿಯೇಟ್ರ್ ಫುಲ್ ಆಗಿದೆ. ಸೊ ಇನ್ಮೇಲೆ ಇನ್ಕ್ರೀಸ್ ಆಗುತ್ತೆ ಆಡಿಯನ್ಸ್ ತುಂಬ ಕೆಲಸ. ನಮ್ಮ ಟೀಮ್ ಎಲ್ಲ ಪ್ರತಿಯೊಂದು ಅದನ್ನೇ ಕೆಲಸ ಮಾಡ್ತಿದೆ. ಥಿಯೇಟ್ರ್ ಹೋಗುತ್ತೆ ಸರ್.
ಪ್ರೊಡ್ಯೂಸರ್.
ಫಸ್ಟ್ ಆಫ್ ಆಲ್ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಇವತ್ತು ಏನು ಸೋಷಿಯಲ್ ಮೀಡಿಯಾ ಏನು ಕವರ್ ಮಾಡ್ತಾ ಇದೆ ಅದೇ ನಮಗೆ ಸಿನಿಮಾ. ಇವತ್ತು ನಿಮ್ಮಿಂದ ನಮಗೆ ಆಲ್ ಓವರ್ ಕರ್ನಾಟಕ ಇದು ರೀಚ್ ಆಗಬೇಕು. ಇವತ್ತು ನಾವು ಸೋಷಿಯಲ್ ಮೀಡಿಯಾನ ನಂಬ್ಕೊಂಡಿದ್ದೀವಿ, ಪ್ರಿಂಟ್ ಮೀಡಿಯಾನ ಜಾಸ್ತಿ ನಾವು ನಂಬ್ಕೊಂಡಿಲ್ಲ, ಸೋಷಿಯಲ್ ಮೀಡಿಯಾ ನಂಬ್ಕೊಂಡಿದ್ದೀವಿ. ನಿಮ್ಮ ಮುಖಾಂತರ ನಮಗೆ ಥಿಯೇಟ್ರ್ ಸಿಗ್ತಾ ಇತ್ತು. ಅಕಸ್ಮಾತ್ ದೊಡ್ಡ ದೊಡ್ಡ ಸಿನಿಮಾ ಇರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ನಿಮ್ಮ ಸೋಷಿಯಲ್ ಮೀಡಿಯಾಯಿಂದ ನೀವು ಹೇಳೋದು, ಇವಾಗ ಅವ್ರು ಹೇಳಿದ್ರು ಸಿನಿಮಾ ಅದ್ಭುತವಾಗಿ ಬಂದಿದೆ ಅಂತ. ಅದ್ಭುತವಾಗಿದೆ ಸಿನಿಮಾನೂ ಅಷ್ಟೇ, ಆಡಿಯನ್ಸ್ ನೋಡಿದವರು ಅಷ್ಟೇ ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾವ್ರೆ. ನಾವು ಪ್ರಯತ್ನ ಪಡ್ತಾ ಇದ್ದೀವಿ, ಸಿನಿಮಾ ಬೇರೆ ಸ್ಕ್ರೀನ್ಗಳು ಇನ್ನೂ ತೊಗೊಬೇಕಂತ ಪ್ರಯತ್ನಗಳು ಪಡ್ತಾ ಇದ್ದೀವಿ. ಈ ವಾರ ನಿಮ್ಮ ಕಡೆಯಿಂದ ಒಂದು ಒಳ್ಳೆ ಕಡೆ ಎಲ್ಲ ಕಡೆ ನೀವು ಸಿನಿಮಾ ಇದು ಬಗ್ಗೆ ನಮಗೆ ಸ್ವಲ್ಪ ಒಂದು ವೈರಲ್ ಮಾಡಿ ಪ್ರಮೋಷನ್ ಮಾಡಿದ್ರೆ ನಮ್ಗೆ ಇನ್ನೂ ಅದ್ಭುತ. ನೀವು ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು. ದಯವಿಟ್ಟು ಎಲ್ಲ ಕಡೆ ಶೇರ್ ಮಾಡಬೇಕು, ನಮ್ಮ ಯಂಗ್ ಪ್ರತಿಭೆಗಳನ್ನ ಬೆಳೆಸಬೇಕು. ಕಷ್ಟಪಟ್ಟು ಮಾಡಿದ್ದೀವಿ, ಇಷ್ಟಪಟ್ಟು ನೋಡಿದ್ರೆ ಅಷ್ಟೇ ಸಾಕು ನಮಗೆ. Thank you sir.
Okay, next ಯಾರು ಮಾತಾಡ್ತಾರೆ?
ಆರ್ಟಿಸ್ಟ್ ನಮ್ಮ
ಬನ್ನಿ ಸರ್, ಸ್ವಲ್ಪ ಮೂವ್ ಆಗಿ. ಹ್ಞೂ, ಹೇಳಿ sir.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ನಾನು ಈ ಮೂವಿಲಿ ಹೀರೋ ಚೈಲ್ಡ್ಹುಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಮಾಡಿದ ಒಂದು 2 ನಿಮಿಷ ಆದರೂ ಒಂಚೂರು ರೀಚ್ ಎಲ್ಲ ಜಾಸ್ತಿ ಆಗಿದೆ, ಚೆನ್ನಾಗಿದೆ. ಯಾಕಂದರೆ ಮೂವಿ ಔಟ್ಕಮ್ ಹಂಗಿದೆ, ಅದಕ್ಕೆ ಇದೆಲ್ಲ ರೀಚ್ ಆಗಿರೋಕ್ಕೆ ಸಾಧ್ಯ. ಕ್ರಶ್ ಅಂದ ತಕ್ಷಣ ಎಲ್ಲರೂ ಏನೋ ಬೇರೆ ಅನ್ಕೋತಾರೆ, ಬಟ್ ಇದರಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ ಇದೆ. ಅದನ್ನ ನೋಡೋಕ್ಕೋಸ್ಕರ ಮೂವಿ ನೋಡಿ. ಆಮೇಲೆ ತುಂಬ ಒಳ್ಳೆ ಎಫರ್ಟ್ಸ್ ಹಾಕಿ ಮಾಡಿದ್ದಾರೆ, ಎಲ್ಲರೂ ಇಷ್ಟಪಟ್ಟು ನೋಡಿ. Thank you.
Thank you.
ನಮಸ್ಕಾರ, ವಸಂತ್ ಅಂತ, ಈ ಸಿನಿಮಾ ಡೈಲಾಗ್ ರೈಟರ್. ಕೆಲವು ಸಿನಿಮಾಗಳು ಕಮ್ಮಿ ಶೋಸ್ ಸಿಕ್ಕರು ಕೂಡ ಪಬ್ಲಿಸಿಟಿ ಮೇಲೆ, ಈ ಮೀಡಿಯಾದವ್ರ ಹೆಲ್ಪ್ ಮೇಲೆ ತುಂಬ ಹಿಟ್ ಆಗಿರೋದು ಇತಿಹಾಸ ಇದೆ. ಲವ್ ಮಾಕ್ಟೇಲ್ ಇರ್ಬೋದು, ತುಂಬ ಸಿನಿಮಾಗಳಿದ್ದಾವೆ. ಸೊ ಈ ಕಮ್ಮಿ ಶೋ ಸಿಕ್ಕಿರ್ಬೋದು, ಬಟ್ಟು ಜನ ನೋಡಿ ಎಂಜಾಯ್ ಮಾಡ್ತಿದ್ದಾರೆ. ಪ್ರತಿಯೊಬ್ಬರು ಎಷ್ಟು ಬಂದಿದ್ದವರೆಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ. ಪೇಪರ್ ಮೇಲೆ ಕೆಲವು ಡೈಲಾಗ್ಗಳು ಬರೆದಾಗ ನಾವು ರೂಮಲ್ಲಿ ನಕ್ಕಾಗ ಅದೆಲ್ಲ ಇಲ್ಲಿ ವರ್ಕೌಟ್ ಆಗುತ್ತಾ ಇಲ್ಲ ಅನ್ನೋದು ತುಂಬ ಡೌಟ್ ಇರುತ್ತೆ ಮೈಂಡಲ್ಲಿ. ಬಟ್ ಅದು ಇಲ್ಲಿ ವರ್ಕೌಟ್ ಆದಾಗ ನಮ್ಮ ಬಿಲೀಫ್ ಸಿಸ್ಟಮ್ ಮೇಲೆ ನಮಗೆ ನಂಬಿಕೆ ಬರುತ್ತೆ. ಬನ್ನಿ, ಡೆಫಿನೆಟ್ಲಿ ಎಂಜಾಯ್ ಮಾಡ್ತೀರಾ, ನೋಡಿ, ಹರಿಸಿ ಹಾರೈಸಿ. Thank you. Abhi ಗೆಳೆಯ ತುಂಬ ಕಷ್ಟಪಟ್ಟಿದ್ದಾನೆ, ದಯವಿಟ್ಟು ಬನ್ನಿ ನೋಡಿ. Thank you, thank you so much.
ನಾವು ಏನಂದರೆ ನಾವು ಕ್ವಶನ್ ಕೇಳಿದ್ರೆ ಕ್ರಶ್ಗೂ ಅಮ್ಮ ಮಗಳು ಸಂಬಂಧ.
ಹಾಂ,
ಸೊ ಅಂದರೆ ನಾವು ಯೋಚನೆ ಮಾಡಿದ್ದು ಕ್ರಶ್ ಅಂದರೆ ಎರಡು ವರ್ಡು ಬರುತ್ತೆ, ಎರಡು ಮೀನಿಂಗ್ ಬರುತ್ತೆ. ಅಂದರೆ ಕ್ರಶ್ ಅಂದರೆ ಒಡೆದೋಗೋದು ಒಂದು ಮೀನಿಂಗ್ ಬರುತ್ತೆ.
ಸ್ವಲ್ಪ ಜೋರು ಜೋರಾಗಿ ಜೋರಾಗಿ.
ಕ್ರಶ್ ಅನ್ನೋದೊಂದು ಒಡೆದೋಗು ಅಂದರೆ ಬ್ಲಾಸ್ಟ್ ಆಗೋದು ಒಂದು ಕ್ರಶ್ ಅನ್ನೋ ಒಡೆದೋಗೋದು ಒಂದು ಮೀನಿಂಗ್ ಬರುತ್ತೆ. ಸೊ ಒಂದು ಫ್ಯಾಮಿಲಿ ಒಡೆದೋಗಿರುತ್ತೆ, ಸೊ ಅದು ಒಂದು ಮಾಡೋದು. ಸೊ ಒಂದು ಲವ್ ಕ್ರಶ್, ಒಂದು ಆ ಕ್ರಶ್, ಎರಡು ಕ್ರಶ್ ಸೇರಿ ಒಂದು ಈ ಓವರಾಲ್ ಕ್ರಶ್ ಇಟ್ಟಿರೋದು. ಸೊ ಇದು ಮೀನಿಂಗ್ ಸರ್ ಕ್ರಶ್.
ಎಸ್, ಹುಡುಗಿಯರ ಲವ್ ಅಂತ ತಿಳ್ಕೊಂಡು ಬರೋರಿಗೆ ಒಳಗಡೆ ತಾಯಿ ಸೆಂಟಿಮೆಂಟ್ ಇದೆ.
ಎಸ್, ಅದೇ ಪ್ಯಾಕೇಜ್ ಸರ್, ಒಂದು ನೋಡೋದು ಇನ್ನೊಂದು ಫ್ರೀ ಥರ.
ಹಾಂ ಹಾಂ.
ಇದು ಅನ್ಕೊಂಬಂದರೆ ಅದು, ಅದು ಅನ್ಕೊಂಬಂದ್ರೆ ಇದು.
ಓಕೆ, ಮತ್ತೆ ಮಾಸ್ಟರ್ ಮಾಸ್ಟರ್ ಮಾತಾಡ್ತಾರೆ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಸೆಬಾಸ್ಟಿನ್ ಅಂತ. ಈ ಚಿತ್ರದಲ್ಲಿ ನಾನು ಲೆಕ್ಚರರ್ ಕ್ಯಾರೆಕ್ಟರ್ನ ನಿರ್ವಹಿಸ್ತೀನಿ. ಕ್ರಶ್ ಬಗ್ಗೆ ಸಾಕಷ್ಟು ಆಲ್ರೆಡಿ ಹೇಳಿದ್ದಾರೆ ನಮ್ಮ ಸಹಪಾಠಿಗಳು. ಆದರೆ ಒಂದು ನಾನು ಎಲ್ಲ ಜನತೆಗಳಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಅಂತಂದರೆ, ಅಭಿಯವರು ಮತ್ತು ನಮ್ಮ ಪ್ರೊಡ್ಯೂಸರ್ ಅವರು ಮತ್ತು ಆರ್ಟಿಸ್ಟ್ಗಳೆಲ್ಲ ಅವರ ಕೆಲಸನ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಎಲ್ಲ ಥರೋವಾಗಿ ಅವ್ರ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಟೆಕ್ನಿಷಿಯನ್ಸು ಅಷ್ಟೇ, DOP ಆಗಿರ್ಬೋದು, ಲಿರಿಸಿಸ್ಟ್ ಆಗಿರ್ಬೋದು, ಮತ್ತು ಒಬ್ಬೊಬ್ಬರು ಅವ್ರವ್ರ ಕೆಲಸಗಳನ್ನ ಮಾಡಿದ್ದಾರೆ. ಕನ್ನಡ ಚಿತ್ರನ ಇನ್ನು ಮುಂದೆ ಮೇಲಕ್ಕೆ ಎತ್ಕೊಂಡು ಹೋಗ್ಬೇಕಾದ್ರೆ ಕನ್ನಡಿಗರೇ ಮಾಡಬೇಕು ಸಾಧ್ಯ. ಹಾಗಾಗಿ ತಮ್ಮಲ್ಲಿ ನಾನು ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ಈ ಚಿತ್ರನ ಚಿತ್ರಮಂದಿರಕ್ಕೆ ಬಂದು ನೋಡಿ ಹಾಗೂ ನಿಮ್ಮ ಸ್ನೇಹಿತರಲ್ಲಿ ಆನೆಸ್ಟ್ ಒಪಿನಿಯನ್ ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತ ಹೇಳಿ, ಮತ್ತು ನಿಮ್ಗೆ ಏನು ಅನ್ನಿಸ್ತೋ ಅದನ್ನು ಮುಕ್ತವಾಗಿ ಹಂಚ್ಕೊಳ್ಳಿ. ಇದರಿಂದನೇ ಕನ್ನಡ ಚಿತ್ರರಂಗ ಬೆಳೀಲಿಕ್ಕೆ ಸಾಧ್ಯ. ಹಾಗಾಗಿ ನಾವು ನಾವೇ ಬೆಳೆಸ್ಕೊಳ್ಳೋಣ. ದಯವಿಟ್ಟು ಎಲ್ಲರೂ ಸಹಕರಿಸಿ. Thank you.
ಮತ್ತೆ ಮತ್ತೆ ಯಾರು?
Sir lyric writer.
ಎಲ್ಲರಿಗೂ ನಮಸ್ಕಾರ. ಇದು ನನ್ನ ಮೊದಲನೇ ಸಿನಿಮಾ, ನಮ್ಮ ಟೀಮ್ದು ಮೊದಲನೇ ಸಿನಿಮಾ. ನಮ್ಮ ಡೈರೆಕ್ಟರ್ ಅಭಿ ಅವರು, ಹೀರೋ ಹೀರೋಯಿನ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸೊ ಈ ಫೆಬ್ರವರಿ 2ನೇ ತಾರೀಕು ಒಂದು ತುಂಬ ಒಂದು ನೆನಪಲ್ಲಿ ಇಟ್ಕೊಳ್ಳೋ ದಿನ. ಯಾಕಂದರೆ ನಾವು ಸಿನಿಮಾ ಮಾಡಿದ್ದೀವಿ ಅಂತಲ್ಲ, ರಿಲೀಸ್ ಮಾಡಿದ್ದೀವಿ ಅಂತಲ್ಲ, ಇವತ್ತಿಂದ ಇದು ನಿಮ್ಮ ಸಿನಿಮಾ. ಇಷ್ಟವೇ ನಮ್ಮ ಸಿನಿಮಾ ಆಗಿತ್ತು, ಇವತ್ತಿಂದ ನಿಮ್ಮ ಸಿನಿಮಾ, ಕನ್ನಡ ಸಿನಿಮಾ, ಒಳ್ಳೆ ಸಿನಿಮಾ ಮಾಡಿದ್ದೀವಿ ಅಂತ ಡೆಫಿನೆಟ್ಲಿ ನನಗೆ ಒಂದು ಕಾನ್ಫಿಡೆನ್ಸ್ ಇದೆ. ಈ ಟೀಮಿಂದ ಒಳ್ಳೆ ಒಳ್ಳೆ ಸಿನಿಮಾಗಳು ಖಂಡಿತ ಬರುತ್ತೆ.
ದಯವಿಟ್ಟು ನಿಮ್ಮ ಪ್ರೋತ್ಸಾಹ ಇರಲಿ. Thank you.
Madam, ನಿಮ್ಮದು ಇದು ಫಸ್ಟ್ ಫಿಲಿಮಾ?
ಇದು ನಂದು ಎರಡನೇ ಸಿನಿಮಾ ಸರ್.
ಮೊದಲ ಫಿಲಿಮ್?
ಮೊದಲನೇದು ಇದೇ ಅಂತರಂಗ ಶುದ್ಧಿ ಅಂತ ಆಗಿದೆ. ಇದು ನಂದು ಕ್ರಶ್, ಇದು ಎರಡನೇ ಸಿನಿಮಾ.
ನೀವು ಸರ್?
ಇದು ನನ್ನ ಮೂರನೇ ಸಿನಿಮಾ. ಫಸ್ಟ್ ಸಿನಿಮಾ ರಂಗ್ ಬಿರಂಗಿ, ಎರಡನೇ ಸಿನಿಮಾ ಇದೆ ಅಂತ ಶುದ್ಧಿ, ಅದರಲ್ಲಿ ಇವರೇ ನಮ್ಮ ಲೀಡು. ಸೊ ಮೂರನೇ ಸಿನಿಮಾ ಕ್ರಶ್ ಇವಾಗ. ಸೊ ಕೊನೆಯದಾಗಿ ಫೈನಲ್ ಆಗಿ ಸಮಸ್ತ ಕರ್ನಾಟಕ ಜನತೆಗೆ ದಯವಿಟ್ಟು ಕ್ರಶ್ ಒಂದು ಇಷ್ಟಪಟ್ಟು ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ, ಕಷ್ಟಪಟ್ಟು ರಿಲೀಸು ಕೂಡ ಮಾಡಿದ್ದೀವಿ. ಸೊ ಈ ಒಂದು ಸಿನಿಮಾ ನೋಡೋ ಮುಖಾಂತರ ನಮ್ಮ ಇಡೀ ತಂಡಕ್ಕೆ ಸಪೋರ್ಟ್ ಮಾಡಿ ಅಂತ ಕಳಕಳಿಯ ವಿನಂತಿ.
ಎಸ್ ಮೇಡಮ್ ಅವರು, ನೀವೊಂದು ಸರಿ final.
ಎಲ್ಲರಿಗೂ thank you so much ಮತ್ತೊಮ್ಮೆ ಬಂದಿದ್ದಕ್ಕೆ. ಹಾಗೆ ಇದನ್ನು ಹಾಗೆ ವೈರಲ್ ಮಾಡಿಕೊಂಡು ಎಲ್ಲರಿಗೂ ಹೇಳಿ, ಹಾಗೆ ಅದು ಲಿಂಕ್ ಬೆಳೀತಾ ಹೋಗಲಿ. ಸೊ ಯಂಗ್ ಟ್ಯಾಲೆಂಟ್ಸ್ನ ಸಪೋರ್ಟ್ ಮಾಡಿ. ಹೀಗೆ ನಾವು ಮನೋರಂಜನೆ ನೀಡ್ತಾನೆ ಇರ್ತೀವಿ. ಇನ್ನು ಹೆಚ್ಚು ಸಿನಿಮಾ ಮಾಡೋಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ಗೆ ಬೇಕೇ ಬೇಕು. Thank you so much.
Thank you madam, thank you, all the best.
and ನಿಮ್ಮಿಂದನೇ ನಾವು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ದಯವಿಟ್ಟು ನಿಮ್ಮ ಹತ್ರನೂ ಒಂದು ಕಳಕಳಿ ವಿನಂತಿ, ಆದಷ್ಟು ನಮ್ಮ ಈ ಒಂದು ಸಿನಿಮಾ ಪ್ರಮೋಷನ್ಸು ಆದಷ್ಟು ಜನರನ್ನ ತಲುಪಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ sir. Thank you.
Thank you, all the best.